ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈತ ಪ್ರೇಕ್ಷಾ ಮತ್ತೆ ಅಂಜು ದೇವಯಾನಿ ಎಲ್ಲರೂ ಕೂಡ ಅಜ್ಜಿಗೆ ಉರಿಯೋ ಬೆಂಕಿಗೆ ತುಪ್ಪ ಸುರ್ದಾಗೆ ಅವಳಿಗೆ ಸಿಟ್ಟು ಬರೋಂಗ್ ಮಾತಾಡ್ತಾ ಇರ್ತಾರೆ. ಆ ನೋಡು ಅಜ್ಜಿ, ಇವತ್ತು ಅವರಿಬ್ಬರಿಗೂ ಕಜ್ಜಾಯ ಮಾರೋಳ್ಗು ಅವಳಿಗೂ ಅವಳಿಗೂ ರಜಿತಂಗೂ ಫಸ್ಟ್ ನೈಟ್ ಅಂತೆ. ಆ ಬೇಕಿತ್ತ ಇದಕ್ಕೆ ಟೇಪ್ ಕತ್ತರಿಸ್ತಾ ಇದ್ದವಳು ನಿಮ್ಮ ಮಗಳು, ಅಂದ್ರೆ ನಮ್ಮಮ್ಮ. ಹಾ ಇವತ್ತು ಅಂಜುದೇ ಆಗಿದ್ರೆ ನಾನು ಎಷ್ಟು ಸಂಭ್ರಮದಿಂದ ನಾನೇ ನಿಂತು ಸ್ವತಃ ಅಲಂಕಾರ ಮಾಡ್ತಾ ಇದ್ದೆ, ಇವೆಲ್ಲ ಈ ಕರ್ಮ ಎಲ್ಲ ನೋಡ್ಬೇಕಂತ ಅನ್ಸತ್ತೆ ಅಂತ ಅಂತಾಳೆ. ಆಮೇಲೆ ದೇವಿಯ ನೀವು ಕೂಡ ಹಾಗೆ ಅಂತಾಳೆ. ನೋಡಿ ಅತ್ತೆ, ನಿಮ್ಮ ಮಗಳು ಎಂಗೇಜ್ಮೆಂಟ್ ಮುರಿದೋಯ್ತು ಅನ್ನೋದು ಕೂಡ ಸ್ವಲ್ಪನೂ ಇದಿಲ್ಲ ನಿಮ್ ಮಗಳಿಗೆ ಅಂತ ಹೇಳಿ ಅಂತಾಳೆ. ಅದು ಹೇಗ್ ಮಾಡ್ತಾಳೆ ನಾನು ನೋಡ್ತೀನಿ ಅಂತ ಅಜ್ಜಿ ಸಿಟ್ಟಾಗ್ತಾಳೆ. ಈ ಕಡೆ ಹ್ಮ್ ಈತ ಸಂಗೀತ ಹಾಲ್ ಕಾಯಿಸ್ತಾ ಇರ್ತಾಳೆ. ಏನಕ್ಕ ಇದು ಇಷ್ಟೊಂದು ಹಾಲ್ ಕಾಯಿಸ್ತಾ ಇದೆಯಲ್ಲ ಅಂತ ಅಂತಾಳೆ. ಏ ಗೊತ್ತಿಲ್ವೇನೆ ಮಂಗ, ಇವತ್ತು ಫಸ್ಟ್ ನೈಟ್ ಭೂಮಿಗೂ ಅಜ್ಜಿತ್ಕೋ ಅಂತ ಅಂತ ಅಂತಾಳೆ. ಓ ಹೌದಕ್ಕ, ಹಂಗಾದ್ರೆ ನಾನು ಹೋಯ್ತೀನಿ ತಡೀರಿ, ನಾನ್ ನೋಡ್ ಬರ್ತೀನಿ ಅಂತ. ಅಯ್ಯೋ ನಿನ್ನ ಏನು ಬೇಡ, ಅಲ್ಲಿ ಸತ್ಯ ಆಗ್ಲೇ ಹೂವು ಹಣ್ಣು ಎಲ್ಲ ತಂದು ಅಲಂಕಾರ ಮಾಡ್ತಾ ಇದ್ದಾನೆ ರೂಮ್ನ, ನೀನು ಅವನ ಜೊತೆ ಸೇರ್ಕೊಂಡು ಸಹಾಯ ಮಾಡು. ಓ ಅಕ್ಕ, ರವಿಚಂದ್ರನ್ ಫಿಲಮ್ ಅಲ್ಲಿ ನೋಡಿದೀನಿ ಅಲಂಕಾರ ಮಾಡದ ಹಂಗೆ ಅಂತ ಅಂತಾರೆ. ಹ್ಞೂ ಮತ್ತೆ ಹಂಗೇನೆ ಅಂತ ಅಂತಾರೆ. ಆ ಸರಿ ಕೊಡಕ್ಕ ನಾನು ಹಾಲು ತಗೊಂಡೋಗ್ತೀನಿ. ಅಯ್ಯೋ ಮಂಗ, ನೀನೆಲ್ಲ ತಗೊಂಡೋಗ್ಬೇಕಿರೋದು, ಭೂಮಿ ತಗೊಂಡೋಗ್ತಾಳೆ, ಹೋಗು ನೋಡೋಗು ಅಂತ ಅಂತಾಳೆ. ಸರಿ ಇಲ್ಲಿ ಬರ್ತಾಳೆ. ಬಂದ್ಬಿಟ್ಟು ಆ ಇಲ್ಲಿ ಸತ್ಯನ್ ಜೊತೆ ಸೇರ್ಕೊಂಡು ಅಲಂಕಾರಕ್ಕೆ ಆ ಸಹಾಯ ಮಾಡ್ತಾ ಇರ್ತಾಳೆ. ಆಮೇಲೆ ಭೂಮಿ ಮತ್ತೆ ಅಜಿತ್ತು ಬರ್ತಾ ಪರಸ್ಪರ ಡಿಕ್ಕಿ ಹೊಡೆದ್ ಬಿಡ್ತಾರೆ. ಡಿಕ್ಕಿ ಹೊಡೆದ ತಕ್ಷಣ ಆ ಇಲ್ಲಿ ಮೆಂಟ್ಲು ನೋಡ್ಕೊಂಡ್ ಬರೋದಲ್ವಾ ಅಂತ ಹೇಳಿ ಇಬ್ರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ಹಂಗೆ ಒಂದ್ ಐದ್ ನಿಮಿಷ ಮೌನ ವಹಿಸ್ತಾರೆ. ಆ ಮೌನ ವಹಿಸಿದ್ಮೇಲೆ ಆಮೇಲೆ ಎದ್ದು ಸಾವರ್ಸ್ಕೊಂಡು ಅಷ್ಟೊತ್ತಿಗೆ ಸಂಗೀತನೂ ಬರ್ತಾರೆ. ಆಮೇಲೆ ಬಾಗ್ಲು ಬಡಿತಾನೆ ಅಜಿತ್ತು. ಬಾಗ್ಲು ಬಡಿದ್ರೆ ಆ ಇವನಿಗೆ ಸದ್ಯ ಇದ್ದವನು, ಆ ಯಾಕೆಂದ್ರೆ ಈಗ ಯಾರು ಕೂಡ ತೊಂದರೆ ಮಾಡ್ಬೇಡಿ, ಈಗ ಬಾಗ್ಲು ತೆಗಿಯೋಕ್ ಆಗೋಲ್ಲ ಅಂತ ಹೇಳಿ ಅಂತಾನೆ. ಸರಿ ಯಾಕೆ ಹಿಂಗ್ ಅಂತ ಇದಾರೆ ಅಂತ ಹೇಳಿ ಅನ್ಕೊಂಡ್ ನಿಂತ್ಕತಾರೆ. ಅಷ್ಟೊತ್ತಿಗೆ ಅಜಿತ್ತು ಈಚೆ ಬರ್ತಾನೆ. ನೀವು ಈಗ ಒಳಗಡೆ ಹೋಗೋ ಹಂಗಿಲ್ಲ, ಸ್ವಲ್ಪ ತಡೀರಿ ಅಂತ ಅಂತಾರೆ. ಆಮೇಲೆ ಯಾಕೆ ಯಾಕೆ ಅಂತ ಅಂತಾರೆ. ಆಮೇಲೆ ಆ ಒಳಗ್ಲಿಂದ ಆಚೆ ಪಲ್ಲವಿನೂ ಕೂಡ ಬರ್ತಾರೆ. ಪಲ್ಲವಿ ಬಂದು, ಇದೇನ್ ಪಲ್ಲವಿ ಅಕ್ಕ ನಮ್ ರೂಮಲ್ಲಿ ನೀವು ಅಂತ ಅಂತಾರೆ. ಏನಿಲ್ಲ ಒಳಗೋಗಿ ನೀವೇ ನೋಡಿ ಅಂತ ಅಂತಾರೆ. ಆ, ಸರಿ ಆಮೇಲೆ ಅಜಿತ್ ಇದ್ದವನು, ಅಜಿತ್ ಮತ್ತೆ ಪಲ್ಲವಿ ಇಬ್ರುವೆ ನಾವು ಅಲ್ಲಿ ಎಲ್ಲ ಸಿದ್ಧ ಮಾಡಿ ಬಂದಿದ್ರೆ ನಮಗ್ ದುಡ್ಡು ಕೊಡಿ ಅಂತ ಅಂತಾರೆ. ಏನು ಕೊಡ್ಬೇಕು ದುಡ್ಡನ್ನ ಅಂತ ಅಂತಾರೆ. ಅಷ್ಟೊತ್ತಿಗೆ ಸಂಗೀತನೂ ಬರ್ತಾರೆ. ಆ ನೋಡಕ್ಕ ದುಡ್ಡು ಕೊಡು ಅಂತ ಅಂದ್ರೆ ಅಂತ ಪಲ್ಲವಿನೂ ಅಂತಾಳೆ. ಆಮೇಲೆ ಸತ್ಯನು ಅಂತ ನೋಡ ಆಂಟಿ ಅಂತ ಹೇಳಿ ಆಮೇಲೆ ಕೊಡೋ ಅಂತ, ನನ್ ಪರ್ಸ್ ತಂದಿಲ್ಲ ಇವತ್ತು ಅಂತ ಅಂತಾನೆ. ಇಡೀ ವ್ಯಾಲೆಟ್ ನಾನೇ ತಂದಿದ್ದೀನಿ ಅಂತ ಹೇಳಿ ಕೊಡ್ತಾರೆ. ಆ ಕೊಟ್ಮೇಲೆ ಆ ಪರ್ಸಿಂದ ದುಡ್ಡು ತೆಗ್ದು ಕೊಡ್ತಾರೆ. ಕೊಟ್ಮೇಲೆ ಸರಿನಪ್ಪ ಒಳ್ಳೇದಾಗ್ಲಿ ಅಂತ ಹೇಳಿ ಇಬ್ರು ಹೋಗ್ತಾರೆ. ಹೋದ್ಮೇಲೆ ಸಂಗೀತನೂ ಕೂಡ ಹೋಗ್ತಾಳೆ. ಆ ಹೋಗೋದ್ಕಿಂತ ಮುಂಚೆ ಈ ಹಿಂದೆ ಭೂಮಿನ ಕರೀತಾರೆ. ಭೂಮಿ ಕರೆದ್ಬಿಟ್ಟು ಬೈಲಿ ಭೂಮಿ ಅಂತ ಹೇಳಿ ಕರೆದ್ಬಿಟ್ಟು ಹಾಲಿನ ಲೋಟ ಕೈ ಕೊಡ್ತಾರೆ. ಹಾಲಿನ ಲೋಟ ಕೈ ಕೊಟ್ರೆ, ಆತೆ ಬೇಡ ಆತೆ, ಇವತ್ತು ಹೊಟ್ಟೆ ತುಂಬಿಟ್ಟಿದೆ ನನಗೆ, ಒಂಚೂರು ಕೂಡ ಜಾಗ ಇಲ್ಲ. ಅಯ್ಯೋ ಮಂಗ, ಇದು ನಿನ್ಗೆ ಹಾಲ್ ನೀನ್ ಕುಡಿಯಕ್ಕಲ್ಲ, ನೀನು ಅಜಿತ್ ಇಬ್ರು ಸೇರ್ ಕುಡಿಯಕ್ಕೆ ಇವತ್ತು ಫಸ್ಟ್ ನೈಟು ಅಂತ ಅಂತಾಳೆ. ಸರಿ ಬರ್ತಾಳೆ. ಆ ಬಂದ್ಮೇಲೆ ತಗೊಂಡ್ ಬಂದ್ಮೇಲೆ ಇಲ್ಲಿ ಆ ಅಜಿತ್ತು ಮತ್ತೆ ಸಂಗೀತ ಎಲ್ರು ಒಟ್ಟೆ ಒಟ್ಟಿಗೆ ನಿಂತಾಗ ಇಲ್ಲಿ ಆ ಸತ್ಯ ಯಾವಾಗ ಬರ್ತೀನಿ ಅಂತ ಹೇಳೋಗ್ತಾನೋ, ಹೇಳೋದ್ಮೇಲೆ ಇವ್ರೆಲ್ಲ ಆಡೋದ್ ನೋಡಿದ್ರೆ ಮೆಂಟ್ಲು ನಿನ್ ಗಾಳಿ ಎಲ್ಲ ಇಲ್ಲಿ ಬೇಸ್ಕೊಬಿಟ್ಟಿದೆ ಅಂತ ಅಂತಾಳೆ. ಆಮೇಲೆ ನಗ್ತಾಳೆ ಭೂಮಿ. ಆಮೇಲೆ ಒಳಗ್ ಬಂದ್ ನೋಡ್ತಾರೆ. ಒಳಗ್ ಬಂದ್ ನೋಡಿದ ತಕ್ಷಣ ದಂಗ ಹೋಗುತ್ತೆ ಇಬ್ರಿಗೂ ಕೂಡ. ಆಮೇಲೆ ಭೂಮಿ ಇದ್ದವಳು, ಸಾಹೇಬ್ರೆ ನಂಗೆ ಇವೆಲ್ಲ ಇಷ್ಟ ಆಗಲ್ಲ, ಆ ಕರಾರ್ ಮದ್ವೆ ತಾನೇ, ನಾನು ಹೇಳಿದ್ದೆ ತಾನೇ ನಿಮ್ಗೆ ಅಂತ ಹೇಳಂತಾಳೆ. ಹಂಗಂದಾಗ ಈ ಮೆಂಟ್ಲು ನಂಗೂ ಗೊತ್ತಿದೆ ಸುಮ್ನಿರು, ನೀನೇನ್ ಪದೇ ಪದೇ ನನಗ್ ಜ್ಞಾಪಿಸ್ಬೇಡ ಅದನ್ನ ಅಂತ ಅಂತಾರೆ. ಮತ್ತಿದೇನಿದು ಇದೆಲ್ಲ ಅಂತಾರೆ. ನನ್ಗೂ ಗೊತ್ತಿಲ್ಲ, ನನ್ಗೂ ಕೂಡ ಇದು ಸರ್ಪ್ರೈಸು ಅಂತ ಅಂತಾರೆ. ಆಮೇಲೆ ಹೊರ್ಗಡೆ ಹೋಗಿ ಮಲ್ಗೋಣ ಡ್ರಾಯಿಂಗ್ ರೂಮ್ ಅಲ್ಲಿ ಅಂತ ಅನ್ಕೊಳ್ತಾರೆ. ಹಾಗಂದಾಗ ಭೂಮಿ ಹೇಳ್ತಾಳೆ, ಬಿಡ ಬಿಡ ಬಿಡ, ಆಮೇಲೆ ನಾವಿಬ್ರು ಗಂಡ ಹೆಂಡತಿ ಅಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ, ಹಂಗೇನಾದ್ರು ಮಾಡಿರಾ ಅಂತ ಅಂತಾರೆ. ಜೊತೆಗೆ ಇಲ್ಲಿ ಹಾಲನ್ನ ಕೊಟ್ಟು ಬರ್ಬೇಕಾದ್ರೆ ಆ ಅಷ್ಟ್ರಲ್ಲಿ ಸಂಗೀತ ಮತ್ತೆ ಭೂಮಿ ಇಬ್ರು ಕೂಡ ನಿಂತಿರ್ತಾರೆ. ನಿಂತಾಗ ನೀನ್ ಹಾಲ್ ತಗೊಂಡ್ ಬರ್ಬೇಕು ಭೂಮಿ, ಅಷ್ಟ್ರಲ್ಲಿ ಮಧ್ಯದಲ್ಲಿ ಆ ಅಜ್ಜಿ ಆ ಕಡೆ ಬಂದು ಆ ವ್ಯಂಗ್ಯ ಆಡ್ತಾಳೆ. ಆ ಓ ಏನು ನೀನು ಹಾಲ್ ತಗೊಂಡೋಗಿ ಇದೆಲ್ಲ ಮಾಡ್ಕೊಳಕ್ ಸಿದ್ಧ ಆಗಿದೀಯಾ, ನೀನ್ ನಿನ್ಗೆ ಅದ ಆ ಯೋಗ್ಯತೆ ಇದೆಯಾ, ನನ್ ಮೊಮ್ಮಗಳಿಗಲ್ದಲೆ ಯಾರಿಗೂ ಇಲ್ಲ ಅಂತ ಹೇಳ ಅಂತಾಳೆ. ಹಂಗಂದಾಗ ಸಂಗೀತ, ಏನಮ್ಮ ಇದು ಇಷ್ಟೊತ್ನಲ್ಲೆಲ್ಲ ಹೀಗೆಲ್ಲ ಅಂತೀಯಲ್ಲಮ್ಮ, ಒಳ್ಳೆ ಗುಣ ಒಬ್ರ ಹತ್ರ ನೋಡ್ ಕಲ್ತ್ಕೋಬೇಕು ಅನ್ನುವಂಥದ್ದು, ಅದು ನಿನ್ನಲ್ಲಿ ನಾವು ನೋಡ್ ಕಲ್ತಿದೀವಿ ಒಳ್ಳೆ ಗುಣನ, ಆ ಗುಣನ ಹಾಗೆ ಉಳಿಸ್ಕೊಳಕ್ಕೆ ಪ್ರಯತ್ನ ಪಡಮ್ಮ, ಅವಳಿಗೆ ಆಶೀರ್ವಾದ ಮಾಡು ಅಂತ ಅಂದ್ರೆ ಈಗೆಲ್ಲ ಮಾತಾಡ್ದಲ್ಲ ಅಂತ ಆ ಅಂತಾಳೆ ಅವಳು ಹೋದ್ಮೇಲೆ ಸಂಗೀತ. ಆದ್ರೆ ಅಜ್ಜಿ ಅಂತೂ ಅವಳೇ ನನ್ನ ಸೊಸೆ ಅಂತ ಹೇಳಿ ಇವ್ಳಿಗೆ ಆಶೀರ್ವಾದ ತಗೊಳಕ್ ಹೋದಾಗ್ಲೂ ಕೂಡ ಶಪಿಸ್ತಾಳೆ, ಅವಳೇ ನನ್ ಸೊಸೆ, ಇವಳು ಯಾವುದೇ ಕಾರಣಕ್ಕೂ ಇವಳಿಗೆ ಇಲ್ಲಿ ಯಾವುದೇ ಸುಖ ಸಿಗ್ಬಾರ್ದು ಅಂತ ಹೇಳಿ. ಬೇಸರ ಆಗುತ್ತೆ ಸಂಗೀತಾಗೆ. ಅದನ್ನ ಅವ್ರ ಅಮ್ಮಂಗೆ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋ ಸ್ಥಿತಿನಲ್ಲಿರಲ್ಲ. ಆಮೇಲೆ ಇತ್ತ ಯಾವಾಗ ಇವ್ರೆಲ್ಲರೂ ಕೂಡ ಅಜಿತ್ ಮತ್ತೆ ಭೂಮಿ ರೂಮ್ ನಲ್ಲಿ ಈ ತರ ಮಾತಾಡ್ಕೊಂಡು ಸರಿ ಬೇಡ ಡ್ರಾಯಿಂಗ್ ರೂಮ್ಗೆ ಅಂತೇಳಿ ಒಳಗ್ ಬಂದು ಮಲ್ಗಕ್ ಹೋಗ್ತಾರೆ. ಆನಂತರ ಅವನ ಮಂಚ ಇವಳು ಕಾಲಡಿನಲ್ಲಿ ಅನ್ನೋ ರೀತಿನಲ್ಲಿ ಇರ್ತದೆ. ಇದನ್ನಂತೂ ದೇವಯಾನಿ ಹಾಗೇನೆ ಅಪೇಕ್ಷಾ, ಅಂಜು ಎಲ್ಲ ಕಾಯ್ತಾ ಇದ್ದಾರೆ. ಆ ಇದು ನಿಜವಾಗ್ಲೂ ಕೂಡ ಇವರಿಬ್ರು ಗಂಡ ಹೆಂಡ್ತಿನೇನಾ ಅಥವಾ ನಾಟಕಕ್ಕೋಸ್ಕರ? ಯಾಕೆಂದ್ರೆ ಇವ್ರು ಮೂರ್ ಜನನು ಕೂಡ ಮಾತನಾಡ್ಕೊಂಡಿದ್ರು ಹಿಂದಿನ ಸಂಚಿಕೆನಲ್ಲೇ.
ಗಂಡ ಹೆಂಡತಿನ ಅಲ್ವಾ ಅನ್ನೋದನ್ನ ಪತ್ತೆ ಹಾಕ್ಲೇಬೇಕು ಅಂತೇಳಿ ಫೋಟೋಗಳ ಮುಖೇನ ಹೋಗಿದ್ರು. ಫೋಟೋದಲ್ಲೂ ಕೂಡ ಅದನ್ನ ಆ ಸತ್ಯದ ಮದ್ವೆ ಅನ್ನೋದ್ ರೀತಿನಲ್ಲೇ ಸತ್ಯ ಅದನ್ನ ಸಾಬೀತುಪಡಿಸಿದ್ರು. ಆನಂತರ ಈ ಈಗ ಮತ್ತೆ ಈಗ ಫಸ್ಟ್ ನೈಟು ನಿಜವಾಗ್ಲೂ ಕೂಡ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನ ಅವರು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇದೆಲ್ಲದರೊಂದಿಗೆ ಮುಂದಿನ ಸಂಚಿಕೆ, ಕುತೂಹಲಕಾರಿಯಾಗಿರ್ತಕ್ಕಂಥ ಮುಂದಿನ ಸಂಚಿಕೆ ಏನಾಗತ್ತೆ ಅನ್ನೋದನ್ನ ಕಾದು ನೋಡಿ. ಹಾಗೇನೆ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಸಂಚಿಕೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.